ಮಸೂದೆಗಳ ಒಪ್ಪಿಗೆಗೆ ಸಮಯ ಮಿತಿ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮಯ ಮಿತಿಗೆ ಅವಕಾಶ ಇಲ್ಲ ಅಂತೇಳಿ supreme court ಹೇಳಿದೆ. ರಾಷ್ಟ್ರಪತಿ, ರಾಜ್ಯಪಾಲರಿಗೆ ಸಮಯ ಮಿತಿಯನ್ನ ನೀಡಲಾಗೋದಿಲ್ಲ. ಮಸೂದೆಗಳ ಒಪ್ಪಿಗೆಗೆ ಸಮಯ ಮಿತಿ ನೀಡೋಕೆ ಸಂಬಂಧಪಟ್ಟಂತೆ supreme court ನಿಂದ ಒಂದು ಆದೇಶ ಬಂದಿದೆ. ರಾಷ್ಟ್ರಪತಿಗಳಿರ್ಬೋದು, ರಾಜ್ಯಪಾಲರಿಗೆ ಸಮಯ ಮಿತಿಯನ್ನ ನೀಡೋದಕ್ಕಾಗಲ್ಲ. ರಾಜ್ಯಪಾಲರು ಅನಿಯಮಿತ ಅಧಿಕಾರ ಚಲಾಯಿಸೋದಕ್ಕೆ ಸಾಧ್ಯ ಇಲ್ಲ. BR Gavai ನೇತೃತ್ವದ ಸಂವಿಧಾನ ಪೀಠದಲ್ಲಿ ತೀರ್ಪನ್ನು ಕೊಡಲಾಗಿದೆ. ಈ ಕುರಿತು ರಾಷ್ಟ್ರಪತಿ ದ್ರೌಪದಿ ಮುರ್ಮು 14 ಪ್ರಶ್ನೆಗಳನ್ನ ಕೇಳಿದ್ರು. ಮಸೂದೆಗಳ ವಿಷಯದಲ್ಲಿ ರಾಜ್ಯಪಾಲರಿಗೆ 3 ಆಯ್ಕೆಗಳಿವೆ. ಒಂದು, ಮಸೂದೆಗೆ ಒಪ್ಪಿಗೆ ನೀಡೋದು. ಎರಡನೆಯದ್ದು, ಮಸೂದೆಯನ್ನ ರಾಷ್ಟ್ರಪತಿಗಳಿಗೆ ಕಳುಹಿಸಿಕೊಡೋದು. ಮೂರನೇದು, ಮಸೂದೆಯನ್ನ ವಿಧಾನಸಭೆಗೆ ಹಿಂತಿರುಗಿಸುವುದು. ಆದರೆ ರಾಜ್ಯಪಾಲರಿಗೆ ನಾಲ್ಕನೇ ಅಧಿಕಾರವಿಲ್ಲ ಅಂತ ಸುಪ್ರೀಂ ತಿಳಿಸಿದೆ. ಈ ಹಿಂದೆ ಯಾವುದೇ ಮಸೂದೆ ಪಾಸ್ ಆಗಬೇಕು ಅಂದ್ರೆ ಒಂದಷ್ಟು ಸಮಯ ಮಿತಿ ಇರಬೇಕು, ಜಾಸ್ತಿ ದಿನಗಳ ಕಾಲ ಅವರು ತಡೆ ಹಿಡಿಬಾರ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ಶುರುವಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಇವತ್ತು supreme court ಒಂದು ತೀರ್ಪನ್ನ ಕೊಟ್ಟಿದೆ. ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ಸಮಯ ಮಿತಿ ನೀಡೋದಕ್ಕಾಗಲ್ಲ ಅಂತ. ಅದರಲ್ಲಿ ರಾಜ್ಯಪಾಲರು ಅನಿಯಮಿತ ಅಧಿಕಾರ ಚಲಾಯಿಸೋದಕ್ಕಾಗಲ್ಲ. BR Gavai ನೇತೃತ್ವದ ಸಂವಿಧಾನ ಪೀಠದಲ್ಲಿ ಈ ತೀರ್ಪಿರೋದು. ಪ್ರಕರಣದ ಹಿನ್ನೆಲೆ ಹೇಗೆ ಅಂತ ನಾವು ನೋಡೋದಾದ್ರೆ, ರಾಜ್ಯಪಾಲ RN Ravi ಅವರು ವಿಧಾನಸಭೆಯಿಂದ ಅಂಗೀಕರಿಸಲ್ಪಟ್ಟ ಮಸೂದೆಗಳಿಗೆ ಅನುಮೋದನೆ ನೀಡುವಲ್ಲಿ ದೀರ್ಘಕಾಲದ ವಿಳಂಬದ ಬಗ್ಗೆ ತಮಿಳುನಾಡು ಸರ್ಕಾರ ಈ ಹಿಂದೆ supreme court ಅನ್ನ ಸಂಪರ್ಕ ಮಾಡಿತ್ತು. supreme court ಮೊರೆ ಹೋಗಿತ್ತು. ಈ ವಿಷಯವನ್ನ ವಿಚಾರಣೆ ನಡೆಸಿದ ದ್ವಿಸದಸ್ಯ ಪೀಠ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು 3 ತಿಂಗಳ ಒಳಗಾಗಿ ಮಸೂದೆಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಬೇಕು ಅಥವಾ ಅವುಗಳನ್ನ ಅಂಗೀಕರಿಸಲಾಗಿದೆ ಅಂತೇಳಿ ಪರಿಗಣಿಸಲಾಗುತ್ತೆ. ಅವರು ಅಷ್ಟರೊಳಗೆ ಅವ್ರು ಏನು ತಮ್ಮ ತೀರ್ಮಾನ ಹೇಳಲಿಲ್ಲ ಅಂದ್ರೆ ಅಂಗೀಕರಿಸಲಾಗಿದೆ ಅಂತಾನೆ ಕನ್ಸಿಡರ್ ಮಾಡಲಾಗುತ್ತೆ ಅಂತ ಒಂದು ತೀರ್ಪನ್ನ ಕೊಟ್ಟಿತ್ತು. ಈ ತೀರ್ಪಿನ ಮೇಲೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಂವಿಧಾನದ ವಿಧಿ 143ರ ಪ್ರಕಾರ ಕೋರ್ಟ್ ಮೆಟ್ಟಿಲು ಹತ್ತಿದ್ರು.